ಸಾಮಾನ್ಯವಾಗಿ ನಮ್ಮ ಎಪಿಎಂಸಿಗಳಲ್ಲಿ ನೋಡೋಕೆ ಸಿಗ್ತಾ ಇರೋ ಅಡಿಕೆ ಬೆಳೆಗಾರರ ದೃಶ್ಯಗಳಿವು. ನಮ್ಮ ರೈತರು ಕಷ್ಟಪಟ್ಟು ಅಡಿಕೆ ಬೆಳೆದು ಅದನ್ನ ಕೈಯಿಂದ ಸುಲಿಕೆ ಮಾಡಿಸಿ, ಸ್ವಚ್ಛ ಮಾಡಿಸಿ ಎಪಿಎಂಸಿಗೆ ತಂದರೆ ಅಲ್ಲಿನ ಪರಿಸ್ಥಿತಿ ಇದು. ಇದಕ್ಕೇನು ಪರಿಹಾರ? ಪರಿಹಾರ ನಿಮ್ಮ ಕೈಯಲ್ಲೇ ಇದೆ. ವಿ-ಅಗ್ರೋಟೆಕ್ ಸಂಸ್ಥೆ ನಿಮಗಾಗಿಯೇ ವಿನ್ಯಾಸ ಮಾಡಿದಂಥ ಅಡಿಕೆ ಸುಲಿಕೆ ಯಂತ್ರ ತನ್ನಿ. ಇದು ಹೇಗೆ ಕೆಲಸ ಮಾಡುತ್ತದೆ ಎನ್ನುವುದನ್ನು ನೋಡಿ. ಇದು ಬಂಕರ್. ಇಲ್ಲಿ ಅಡಿಕೆಯನ್ನು ಸುರಿದರೆ ಈ ಕನ್ವೇಯರ್ ಮೂಲಕ ಅಡಿಕೆ ಇನ್ನೊಂದು ಕನ್ವೇಯರ್ ಬೆಲ್ಟ್ ಮೂಲಕ ಯಂತ್ರದ ಒಳಗೆ ತಳ್ಳಲ್ಪಡುತ್ತವೆ. ಯಂತ್ರದ ಒಳಗೆ ಕಾಯಿ ಸುಲಿಕೆಯಾಗಿ ಸಿಪ್ಪೆ ಮತ್ತು ಅಡಿಕೆಗಳು ಬೇರೆ ಬೇರೆಯಾಗಿ ಹೊರಬರುತ್ತವೆ. ಸಿಪ್ಪೆಯೂ ಸಹ ಇನ್ನೊಂದು ಪೈಪ್ ಕನ್ವೇಯರ್ ಮೂಲಕ ನೇರವಾಗಿ ವಾಹನಕ್ಕೆ ಅಥವಾ ನಿಮ್ಮ ಚೀಲಕ್ಕೆ ಬಂದು ಬೀಳುವುದರಿಂದ ಸ್ಥಳದಲ್ಲಿ ಕಸದ ರಾಶಿ ಬೀಳದಂತೆ ತಡೆಯುತ್ತದೆ. ಹಾಗೂ ಈ ಕಸದ ರಾಶಿಯನ್ನು ಚೀಲಕ್ಕೆ ಹಾಗೂ ವಾಹನಕ್ಕೆ ತುಂಬಲು ಕೆಲಸಗಾರರು ಸಹ ಬೇಕಿಲ್ಲ. ಈ ಹಿಂದೆ ಈ ಎಲ್ಲ ಕೆಲಸಗಳನ್ನು ಕೆಲಸಗಾರರೇ ಮಾಡಬೇಕಾಗಿತ್ತು. ಈಗ ಆ ಎಲ್ಲ ಕೆಲಸಗಳನ್ನು ಯಂತ್ರವೇ ಮಾಡುವುದರಿಂದ ಕೆಲಸಗಾರರಿಗೆ ನೀಡುವ ಸಂಬಳದ ಹಣವು ಉಳಿತಾಯವಾಗುತ್ತದೆ. ಕಡಿಮೆ ಸಮಯದಲ್ಲಿ ಹೆಚ್ಚು ವೇಗವಾಗಿ ಕೆಲಸ ಪೂರೈಸುತ್ತದೆ. ಆಗ ನಿಮ್ಮ ಎಪಿಎಂಸಿ ಚಿತ್ರಣ ಹೀಗಿರುತ್ತೆ. ಪರಿಹಾರ ನಿಮ್ಮ ಕೈಲೇ ಇದೆ ಅಲ್ವೇ?
ಹಾಗಾದರೆ ತಡ ಯಾಕೆ? ಈಗಲೇ ವಿ-ಅಗ್ರೋಟೆಕ್ ಸಂಸ್ಥೆಗೆ ಕರೆ ಮಾಡಿ.